ಗದಗ್, ಫೆಬ್ರವರಿ 26ರಂದು ಮುಂಡರಗಿಯಲ್ಲಿ 9ನೇ ಮಹಾಶಿವರಾತ್ರಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ. ಮುಂಡರಗಿ ಪಟ್ಟಣದ ಮಂಜುನಾಥ ದೇವಸ್ಥಾನ ಟ್ರಸ್ಟ್ ಕಮಿಟಿ ಮಾಜಿ ಅಧ್ಯಕ್ಷ ಬಸವರಾಜ್ ಹೊಸಮನಿಯವರಿಂದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಂಡರಗಿ ಪಟ್ಟಣದಲ್ಲಿಯೇ ಶಿವನ ದೇವಸ್ಥಾನ ಇರಲಿಲ್ಲ. ಮಹಾಶಿವರಾತ್ರಿಯಂದು ಶಿವನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೂ ಮಹಾಶಿವರಾತ್ರಿ ಆಚರಿಸುತ್ತಾ ಬಂದಿದ್ದೇವೆ. ದೇವಸ್ಥಾನದಲ್ಲಿ ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸಹಾಯ ಸಹಕಾರ ನೀಡುತ್ತಿದ್ದು, ಮಹಿಳೆಯರಿಂದ ಕುಂಭಮೇಳ, ಕಳಸ, ಸಕಲ ವಾದ್ಯ ಮೇಳದೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವ, ಮೆರವಣಿಗೆ, ರಕ್ತದಾನ ಶಿಬಿರ, ವಿವಿಧ ಸಾಧಕರಿಗೆ ಸನ್ಮಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರು ಈಶ್ವರಪ್ಪ ಕವಲೂರು, ಬಸವರಾಜ ರಾಮೇನಹಳ್ಳಿ, ಉಪಾಧ್ಯಕ್ಷರು ಅಶೋಕ್ ಸವಣೂರು, ಗಂಗಾಧರ್ ದೊಡ್ಡಮನಿ, ಮಹದೇವಪ್ಪ ಹೊಸಮನಿ, ಪ್ರಭು ಗುಗ್ರಿ ಮತ್ತು ಹನುಮಂತಪ್ಪ ದೊಡ್ಡಮನಿ, ಉಮೇಶ್ ಬನ್ನಿಕೊಪ್ಪ, ಪರಶುರಾಮ್ ಕಾತರಕಿ, ಪರಶುರಾಮ್ ರಾಮೇನಹಳ್ಳಿ ಮುಂತಾದವರು ಉಪಸ್ಥಿತರಿದ್ದರು.
ಇದ್ರ ಮತ್ತು ಅಸಹ್ಯ ತಡ್ರಿ ಹಿಂದೆ ಇದಿಲ್ಲ.
ಹಾಂ ಹ್ಞೂ ಹೇಳಿ.
ಶಿವರಾತ್ರಿಯ ಕಾರ್ಯಕ್ರಮ. ಈ ಗುಡಿ ನಾವು ಓಪನಿಂಗ್ ಮಾಡಬೇಕಾದ್ರೆ ಮುಂಡ್ರಿಗಿಯಲ್ಲಿ ಶಿವರಾತ್ರಿ ಕಾರ್ಯಕ್ರಮಗಳು ಯಾವುವೂ ಇರಲಿಲ್ಲ. ಆದ್ದರಿಂದ ನಾವು ಈ ಗುಡಿ ಓಪನಿಂಗ್ ಮಾಡೋದೇ ಶಿವರಾತ್ರಿ ಕಾರ್ಯಕ್ರಮದ ದಿವಸ ಓಪನಿಂಗ್ ಮಾಡಿದ್ದೇವೆ. ಇದು 9ನೇ ವರ್ಷದ ಶಿವರಾತ್ರಿ ಕಾರ್ಯಕ್ರಮ. ಇಡೀ ದಿವಸ ಆದರೂ ಕೂಡ ನಾವು ಸಮಾಜದ ವತಿಯಿಂದ ಸಮಾಜದವರೆಲ್ಲರೂ ಸೇರಿ ಪಟ್ಟಿ ಹಾಕಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಿದ್ವಿ. ಈ ವರ್ಷ ಊರನ್ನ ಭಕ್ತರು ಕೂಡ ನಾವು ಪಟ್ಟಿ ಕೊಡ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಜನ ನಮ್ಮ ಮುಂಡ್ರಿಗೆಯ ಭಕ್ತರು ಪಟ್ಟಿ ಕೊಟ್ಟು ವಿಜೃಂಭಣೆಯಿಂದ ಈ ಶಿವರಾತ್ರಿ ಕಾರ್ಯಕ್ರಮವನ್ನು ಆಚರಿಸಲಿಕ್ಕೆ 26ನೇ ತಾರೀಕಿನ ದಿವಸ ಮುಂಜಾನೆ ಮೆರವಣಿಗೆ ಇರ್ತೈತಿ. 7:30 8 ಗಂಟೆಗೆ ಹೋಮ ಇರ್ತೈತಿ. ಹೋಮ ಮುಗಿದ್ಮೇಲೆ ಮೆರವಣಿಗೆ ಇರ್ತೈತಿ. ಮೆರವಣಿಗೆ ಇಲ್ಲಿದ್ದ ಹನುಮಂತೇವ್ರ ಗುಡಿ, ಹನುಮಂತೇವ್ರ ಗುಡಿಲಿಂದ ಕನ್ನಿಕಾ ಪರಮೇಶ್ವರಿ, ಕನ್ನಿಕಾ ಪರಮೇಶ್ವರಿಯಿಂದ ಬೃಂದಾವನ ಹೋಟೆಲ್, ಬೃಂದಾವನ ಹೋಟೆಲಿಂದ ಕೊಪ್ಪಳ ಕ್ರಾಸ್ಲಿಂದ ಗುಡಿಗೆ ಪ್ರವೇಶವಾಗುತ್ತೆ. ಆಮೇಲೆ ಸಾಯಂಕಾಲ ಶಿವರಾತ್ರಿ ಕಾರ್ಯಕ್ರಮದ ಅಂಗವಾಗಿ ಆವತ್ತಿನ ದಿವಸ ಜಾನಪದ ಗೀತೆ ಮತ್ತು ಕಾರ್ಯಕ್ರಮಗಳಿರ್ತಾವು. ಮತ್ತು ಮಾರನೇ ದಿವಸ ಅಂದರೆ ಶಿವರಾತ್ರಿ ಆದ ಮಾರನೇ ದಿವಸ ಪ್ರಸಾದದ ವ್ಯವಸ್ಥೆ ಇರ್ತೈತಿ. ಇಡೀ ಊರಿಗೆ ನಾವು ಈ ಗುಡಿ ದೇವಸ್ಥಾನದ ಮುಂದ್ಗಡೆ ಪ್ರಸಾದವನ್ನು ಮಾಡ್ಬೇಕಂತ ಹೇಳಿ ಈ ರೀತಿ ಕಾರ್ಯಕ್ರಮ ನಡ್ಕೊಂತ ಬಂದಿದ್ದೇವೆ. ಮತ್ತು ಈ ಶಿವರಾತ್ರಿ ಕಾರ್ಯಕ್ರಮದ ಅಂಗವಾಗಿ ನಾವು ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಪ್ರತಿ ಅಮಾಸಿಗೆ ನಾವು ಇಡೀ ದಿವಸ ಆದರೂ ಪ್ರಸಾದ ಮಾಡ್ಕೊಂತ ಬಂದಿದ್ದೇವೆ. ಮತ್ತು ಅದೇ ರೀತಿಯಾಗಿ ಈ ದೇವಸ್ಥಾನ ಆದಮೇಲೆ ಕೆಲವೊಂದು ಅಂತರ್ಜಾತಿ ವಿವಾಹಗಳಾಗಲಿ ಅಥವಾ ಸ್ವಜಾತಿ ವಿವಾಹಗಳಾಗಲಿ 2,000-2,500 ರೂಪಾಯಿ ಪಟ್ಟಿ ತಗೊಂಡು ಬಡವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಸೇವೆಯನ್ನು ಮಾಡ್ಕೊಂತ ಬಂದಿದ್ದೇವೆ. ಅದೇ ರೀತಿ ರಕ್ತ ತಪಾಸಣೆ ಶಿಬಿರಗಳನ್ನು ಏರ್ಪಡಿಸಿದ್ದೇವೆ. ಆಮೇಲೆ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಏರ್ಪಡಿಸಿದ್ದೀವಿ. ಯಾವುದೇ ಸಮಸ್ಯೆ ಸಮಾಜದಲ್ಲಾಗಲಿ ಹೊರಗಿನೂ ಆಗಲಿ ಸಮಾಜದಲ್ಲಿ ಬಂದ್ರೆ ಅಂಥವನ್ನು ಬಗೆಹರಿಸ್ಕೊಂಡು ಸಮಾಜ ಸೇವೆ ಮುಖೇನ ಈ ದೇವಸ್ಥಾನದ ಮುಖಾಂತರ ಇಷ್ಟು ದಿವಸ ಮಾಡ್ಕೊಂತ ಬಂದೀವಿ. ನೀವೆಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಈ ಊರಿನ ಮುಂಡ್ರಿಗಿ ಭಕ್ತರು ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀವಿ. 26ನೇ ತಾರೀಕಿನ ದಿವಸ ಕಾರ್ಯಕ್ರಮ ಇರ್ತೈತಿ, ತಾವು ಕೂಡ ಹಾಜರಾಗಿ ನಮ್ಗೆ ಸಹಕಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ ಅಂತ ವಿನಂತಿ. 27ಕ್ಕೆ ಮಹಾಪ್ರಸಾದ ಇರ್ತೈತಿ.
ತಮ್ಮ ಹೆಸರು?
ಅದನ್ನು ಕೂಡ ನನ್ನ ಹೆಸರು ಬಸವರಾಜ್ ಹೊಸಮನೆ ಅಂತ, ಈ ದೇವಸ್ಥಾನದ ಮಾಜಿ ಅಧ್ಯಕ್ಷ, ಇವತ್ತಿನ ಅಧ್ಯಕ್ಷರು ಈಶಪ್ಪ.